ಈ ಕಲರ್ ಹೆಸರು ಜಾವಾ ಅಂತ, ಬಟ್ ನಾವು ಇದನ್ನ ಕರೆಯೋದು ಡ್ಯಾನ್ಸಿಂಗ್ ರೋಸ್ ಅಂತೇಳಿ. ನನ್ನ ಪ್ರೊಫೆಷ್ನಲ್ಕ್ಕಿಂತ ಹಾಬೀಸು ಮತ್ತು ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಪ್ರಾಣಿಗಳ ಮೇಲೆ, ಕೋಳಿ, ಕುರಿ, ಮೇಕೆ ಅನ್ನೋದ್ರಲ್ಲೇ ತುಂಬ ಇಂಟ್ರೆಸ್ಟ್ ಜಾಸ್ತಿ. ಮತ್ತು ನನ್ನ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಮನೇಲಿ ಅಟ್ಲೀಸ್ಟ್ ಒಂದು ಬರ್ಡ್ ಆದರೂ ಇರ್ತಿತ್ತು. ಆರ್ ಎಲ್ಸ್ ಪಾರಿವಾಳ ಇಲ್ಲ ಮೇಕೆ, ಕೋಳಿ, ನಾಯಿ ಅಂಥದ್ದು ಏನಾದರೂ ಒಂದು ಸಾಕ್ತಾನೇ ಇದ್ದು. ನಂದು ಇವಾಗ 28 ಇಯರ್ಸ್ ಆಯಿತು. ಬಟ್ ನಂದು ಹಾಬೀಸು ಮತ್ತು ನನ್ನ ಡ್ರೀಮ್ಸ್ ಏನಿದೆ ಅದ್ರ ಹಿಂದೆ ಓಡೋಕ್ಕಾಗ್ತಾ ಇರಲಿಲ್ಲ. ಡಿಸೈನ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ರು ನನ್ನ ಮೈಂಡಲ್ಲಿ ಎಲ್ಲೋ ಒಂದು ಕಡೆ, ಓ ನಂದು ಡ್ರೀಮು, ನನ್ನ ಹಾಬೀಸು ಮತ್ತು ನನ್ನ ಇಂಟ್ರೆಸ್ಟು ಅಂತೇಳಿ ಏನೂ ಸಾಕೋಕ್ಕಾಗ್ತಿಲ್ಲ ಅನ್ನೋ ಒಂದು ಕೊರಗಿತ್ತು. ಸೊ ಎಲ್ಲದಕ್ಕೆ ಅಂತನೂ ಓಕೆ, ಪರವಾಗಿಲ್ಲ, ಏನಾರು ಆಗಲಿ, ನನ್ನ ಡ್ರೀಮ್ಸ್ ಮುನ್ನೋಕಿ ಹೋಗೋಣ ಅಂದ್ಕೊಂಡು ನಾನು ಈ ಫೀಲ್ಡಿಗೆ ಬಂದಿದ್ದೀನಿ. ಸೊ ಇವಾಗ ನಂದೇ ಅನ್ನೋ ಒಂದು ಫಾರ್ಮ್ ಇದೆ. ಆ ಫಾರ್ಮಲ್ಲಿ ಬಾಯ್ಲರು, ಗಿರಿರಾಜ ಮತ್ತು ಅಸೀಲು, ಅಸೀಲಲ್ಲಿ ಪ್ಯೂರ್ ಸಾದಾ ಕಾಲು ಇದು, ಮತ್ತು ಬ್ರಹ್ಮ ಅನ್ನೋ ಒಂದು ಫಾರಿನ್ ಬ್ರೀಡ್ಸು, ಮತ್ತು ಸ್ವಲ್ಪ ಫ್ಯಾನ್ಸೀಸು, ಈ ಥರ ಒಂದು ಸ್ಟೇಜಲ್ಲಿ ರನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಬಿಸ್ನೆಸ್ ಇವಾಗ ಸ್ಟಾರ್ಟ್ ಆಗಿದೆ ಆ್ಯಂಡ್ ಸ್ವಲ್ಪ ಚೆನ್ನಾಗೂ ಇದೆ. ಯಾಕಂದರೆ ಜನರು ಏನು ಬೇಕಾದ್ರೂ ಬಿಡ್ತಾರೆ, ಬಟ್ ತಿನ್ನೋದನ್ನ ಬಿಡಲ್ಲ. ಅದು ನಾನ್ ವೆಜ್ ಅಂತೂ ಅದಕ್ಕೆ ಅಂತಲೇ ಒಂದು ಸ್ವಲ್ಪ ಫಾಲೋವರ್ಸ್ ಇರ್ತಾರೆ. ಸೊ ಅದರಲ್ಲಿ ಅವ್ರಿಗೆ ಕೊಡೋದ್ರಲ್ಲಿ ಬೆಸ್ಟಾಗಿ ಏನು ಕೊಡೋಕ್ಕಾಗುತ್ತೋ ಅದನ್ನು ನಾನು ಸ್ವಲ್ಪ ಆರ್ಗಾನಿಕ್ಕು ಮತ್ತು ಕಮರ್ಷಿಯಲ್ ಪ್ಲಸ್ ಆರ್ಗಾನಿಕ್ ಆಗಿ ನಾನು ಕೊಟ್ಕೊಂಡು ಬರ್ತಾ ಇದ್ದೀನಿ ಸರ್. ನಮ್ಮ ತಂದೆ ಚಿಕ್ಕ ವಯಸ್ಸಿಂದನೂ ಹೆಂಗೆ ಹೇಳ್ತಿದ್ರು ಅಂದರೆ, ಬೆಳಗ್ಗೆ ಆದರೆ ನಮ್ಗೊಂದು ಕೆಲಸ ಹೆಂಗಂದರೆ ಗೂಡು ಒಳಗೆ ಹೋಗ್ಬಿಟ್ಟು ಕೋಳಿ ಇಟ್ಟಿರೋ ಮೊಟ್ಟೆನ ಎತ್ಕೊಂಬರೋದು. ಸೊ ಗೂಡು ಒಳಗೆ ಹೋಗೋದು ಸ್ವಲ್ಪ ಚಿಕ್ಕ ಕೇಜ್ ಆಗಿತ್ತು, ಅದ್ರ ಒಳಗಡೆ ಹೋಗೋಕೆ ಆಗ್ತಿರ್ಲಿಲ್ಲ. ನಾನೇ ಚಿಕ್ಕ ವಯಸ್ಸಿಂದ ಹೋಗಿ ಎತ್ಕೊಂಬರ್ತಾ ನೋಡ್ತಾ ಇದ್ದೆ. ಸೊ ಆವಾಗ ನಮ್ಮ ಡ್ಯಾಡಿ ಏನಕ್ಕೆ ಅದನ್ನ ಹಂಗೆ ಸಾಕ್ತಾಯಿದ್ರು, ಅದ್ರ ಮೇಲೆ ಏನು ಇಂಟ್ರೆಸ್ಟು. ಮತ್ತು ಸಂಡೇಸ್ ಆದರೆ ನಾವು ಸಾಕಿದ ನಾವೇ ಕುಯ್ತಿದ್ದು, ಜಾಸ್ತಿ ಆಗ್ತಿತ್ತು. ಅದು ನಾವೇ ಮರಿ ಮಾಡಿಸ್ತಿದ್ದೋ ಮತ್ತು ಜಾಸ್ತಿ ಆಗ್ತಿತ್ತು, ಕುಯ್ತಿದ್ದೋ. ಮತ್ತು ಅಕ್ಕಪಕ್ಕದಿರೋರು ಬಂದ್ಬಿಟ್ಟು ನಮ್ ಕೊಡಿ ನಮ್ ಕೊಡಿ ಅಂತ ಕೇಳೋರು. ಹಂಗೆ ನೋಡ್ತಾ ನೋಡ್ತಾ ಓಕೆ, ಹಂಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಗೋಗಿತ್ತು.
ಸರಿ, ಕೋಳಿ ಸಾಕಾಣಿಕೆಯನ್ನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಮೇಡಮ್, ಎಷ್ಟು ವರ್ಷ ಅಂದರೆ ಇದು ನಮ್ಮ ಡ್ಯಾಡಿ ಕಡೆಯಿಂದನೂ ಸಾಕ್ತಾ ಇದ್ವಿ. ಬಟ್ ನಾನು ಸ್ಟಾರ್ಟ್ ಮಾಡಿದ್ದು, ನಾನು ವರ್ಕ್ ಮೀನ್ಸ್ ಸಿವಿಲ್ ಇಂಜಿನಿಯರ್ ಆಗಿ ಜಾಯ್ನ್ ಆಗುವಾಗಲೂ ನಮ್ಮ ಮನೇಲಿ ಒಂದು ಮಿನಿಮಮ್ 2 to 3 birds ಇರ್ತಿತ್ತು. ಅದಕ್ಕೆ ಫೀಡಿಂಗ್ ಮಾಡೋದು, ಅದಕ್ಕೆ ಅಂತ ಏನಾದ್ರು ತರೋದು, ಮತ್ತು ಹಂಗೆ ಕೊಟ್ಟು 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 ಅದ್ರ ಮೇಲೆ ಜಾಸ್ತಿ ನಾಲೆಜು ಬಂತು, ಮತ್ತು ಕಲಿಯೋ ಇಂಟ್ರೆಸ್ಟು ಅದರಲ್ಲೇ ಜಾಸ್ತಿ ಬಂತು. ಇದು 4 ಟೈಮ್ಸ್ ವಿನ್ ಆಗಿರೋ ಚಾಂಪಿಯನ್, ಡ್ಯಾನ್ಸಿಂಗ್ ರೋಸ್ ಚಾಂಪಿಯನ್ ಇದು.